ಕಾಂಗ್ರೆಸ್ ಅವ್ಯಾಹತವಾಗಿ ನನ್ನ ಮೇಲೆ ವೈಯಕ್ತಿಕ ದಾಳಿಯನ್ನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಯ ಸುಪುತ್ರನವರೆಗೂ ಪ್ರತಿಯೊಬ್ಬರು ಕೂಡ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ ನನ್ನ ಒಂದು ರೀತಿ ಭಯೋತ್ಪಾದಕ ಅಂತ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನು ಕಾಂಗ್ರೆಸ್ ಮಾಡಿದ್ದಾರೆ ಪ್ರತಾಪ್ ಸಿಂಹನ್ನ ಮೈಸೂರಿನಲ್ಲಿ ಬಡಗಿನಲ್ಲಿ ಸೋಲ್ಸಕ್ಕಾಗಲ್ಲ ಅಂತ ಸಿದ್ದರಾಮಯ್ಯ ಅವರಿಗೂ ಗೊತ್ತು ಅವ್ರ ಮಗನ ರಾಜಕಾರಣಕ್ಕೋಸ್ಕರವಾಗಿ ಅವರು ಯಾವ ಮಟ್ಟಕ್ಕೂ ಇಳಿತಾರೆ ಅನ್ನೋದು ಗೊತ್ತಾಗ್ತಾ ಇದೆ ನನಗೆ ಆಯ್ತು ನನ್ನ ಜೊತೆ ನೀವು ಇಷ್ಟು ನಲವತ್ತು ವರ್ಷ ರಾಜಕಾರಣ ಮಾಡಿದಿರಲ್ಲ ನಾನ್ ಬರೀ ಒಂಬತ್ತೂವರೆ ವರ್ಷ ಮಾಡಿರೋದು ನಾನು ಒಂಬತ್ತುವರೆ ವರ್ಷದಲ್ಲಿ ನನ್ನ ಕ್ಷೇತ್ರಕ್ಕೆ ನಾನ್ ಏನ್ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀನಿ ನೀವು ನಲ್ವತ್ ವರ್ಷ ರಾಜಕಾರಣದಲ್ಲಿ ನೀವೇನ್ ಮಾಡಿದ್ರಿ ಅಂತ ಹೇಳಿ ನೋಡೋಣ ಇಲ್ಲಿ ಸೋತ್ ಕೊಡ್ಲೇ ಅವ್ರ ಮುಖ್ಯಮಂತ್ರಿ ಚೇರ್ ಅಲ್ಲಾಡುತ್ತಲ್ಲ ಅದಕ್ಕೋಸ್ಕರ ನನ್ ಮೇಲೆ ದಾಳಿ ಮಾಡ್ತಾರೆ ಇನ್ನೂ ದಾಳಿ ಮಾಡ್ತಾರೆ ನನ್ ಗೊತ್ತು ತಾಕತ್ ಇದ್ರೆ ದಮ್ ಇದ್ರೆ ನನ್ನ ಮೇಲೆ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನನ್ನ ಮೇಲೆ ನಿಲ್ಸ ಅಭಿವೃದ್ಧಿ ವಿಚಾರ ನನ್ನ ಮೇಲೆ ಹೋರಾಟ ಮಾಡಿ ಇಲ್ಲಿ ಅವರು ಯಾರನ್ನೇ ನಿಲ್ಸಿದ್ರು ಕೂಡ ಸೋಲದ ಖಚಿತ ಪ್ರತಾಪ್ ಸಿಂಹ ಗೆಲ್ತಾನೆ ಅನ್ನೋದು ಅವ್ರಿಗೆ ಗೊತ್ತು ಯಾಕಂದ್ರೆ ಜನ ಜನದ ಆಶೀರ್ವಾದ ನನ್ನ ಮೇಲೆ ಇದೆ ಆ ತಾಯಿ ಚಾಮುಂಡಿಯ ಕಾವೇರಿ ತಾಯಿಯ ಕೃಪೆ ಇದೆ ಹಾಗಾಗಿ ಇಲ್ಲಿ ಸೋತ್ ಕೂಡಲೇ ಅವರು ಮುಖ್ಯಮಂತ್ರಿ ಚೇರ್ ಅಲ್ಲಾಡುತ್ತಲ್ಲ ಅದಕ್ಕೋಸ್ಕರ ನನ್ನ ಮೇಲೆ ದಾಳಿ ಮಾಡ್ತಾರೆ ಇನ್ನೂ ದಾಳಿ ಮಾಡ್ತಾರೆ ನನ್ಗೆ ಗೊತ್ತು ಎಲ್ಲ ರೀತಿ ದಾಳಿನೂ ಮಾಡ್ತೀವಿ ನೀವು ಆ ದಾಳಿಗೆ ಸಿದ್ಧರಾಗಿದ್ದೀರಿ ಯಾಕೆಂದರೆ ನಾನು ಇಪ್ಪತ್ನಾಲ್ಕನೇ ತಾರೀಕು ಹೇಳಿಕೆ ಕೂಡಲೇ ಹದಿನಾರನೇ ತಾರೀಕು ಯಾರದೋ ವಿರುದ್ಧ ಇದ್ದಂಥ ಎಫ್ ಐ ಆರ್ನ ಇಟ್ಕೊಂಬಿಟ್ಟು ನನ್ನ ತಮ್ಮನ್ನು ಎಳೆ ತರ್ತೀರಿ ಅಂತ ಹೇಳಿದರೆ ನೀವು ಇನ್ನು ಮುಂದೆ ಸತತವಾಗಿ ನನ್ನ ಮೇಲೆ ಆಕ್ರಮಣ ಮಾಡ್ತೀರಿ ಅಂತ ಹೇಳಿ ನನಗೆ ಗೊತ್ತು ಆದರೆ ನಾನು ಕಾಂಗ್ರೆಸ್ಸಿಗರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳೋವಂಥದ್ದು ಇಷ್ಟೇ ಸರ್ ನಾನು ಬಹಳ ಕಟುವಾಗಿ ಶಬ್ದನ ಬಳಸೋಕ್ಕೆ ಇಷ್ಟಪಡಲ್ಲ ಆದ್ರೂ ಕೂಡ ತುಂಬ ಕೆಣಕಿದ್ರೆ ಅದಕ್ಕೋಸ್ಕರ ಹೇಳ್ತೀನಿ ನಿಮಗೆ ನಿಜವಾಗ್ಲೂ ಕೂಡ ತಾಕತ್ತಿದ್ರೆ ಇದ್ರೆ ನನ್ನ ಮೇಲೆ ಅಭಿವೃದ್ಧಿ ಇಟ್ಕೊಂಡು ನನ್ನ ಮೇಲೆ ನೀವು ಅಭಿವೃದ್ಧಿ ವಿಚಾರ ಇಟ್ಕೊಂಡು ನನ್ನ ಮೇಲೆ ಹೋರಾಟ ಮಾಡಿ ಅಭಿವೃದ್ಧಿ ವಿಚಾರನ ನಾನು ಒಂಬತ್ತೂವರೆ ವರ್ಷದಲ್ಲಿ ಏನು ಕೆಲಸ ಮಾಡಿದ್ದೀನಿ ನೀವು ನಲವತ್ತು ವರ್ಷದಲ್ಲಿ ಏನು ಕಡ ಕಟ್ಟೆ ಹಾಕಿದ್ರಿ ಅದನ್ನ ಇಟ್ಕೊಂಡು ಅದನ್ನ ಇಟ್ಕೊಂಡು ದಯವಿಟ್ಟು ಅಭಿವೃದ್ಧಿ ವಿಚಾರ ಇಟ್ಕೊಂಡು ನೀವು ನಲ್ವತ್ತು ವರ್ಷದಲ್ಲಿ ಏನು ಮಾಡಿದ್ರಿ ಅದನ್ನು ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ ನಾನು ಒಂಬತ್ತೂವರೆ ವರ್ಷದಲ್ಲಿ ಜನಕ್ಕೆ ಏನೇನು ಮಾಡಿದ್ದೀನಿ ಅದನ್ನು ಇಟ್ಕೊಂಡು ನಾನು ಎದುರುಗಡೆ ಹೋಗ್ತೀನಿ ಜನ ತೀರ್ಮಾನ ಮಾಡಲಿ ಆದರೆ ಈ ಥರ ವೈಯಕ್ತಿಕ ದಾಳಿನ ಮಾಡೋಕ್ಕೋಬೇಡಿ ಸರ್ ನನ್ನ ತಮ್ಮಂದಿರೋ ಯಾರಿಗೂ ಮಿನಿಟ್ ಟಾಕ್ಸ್ ಕೊಟ್ಟಿಲ್ಲ ಸರ್ ನನ್ನ ತಮ್ಮಂದಿರೋ ರಿಯಲ್ ಎಸ್ಟೇಟಲ್ಲಿ ಇಲ್ಲ ಸರ್ ನನ್ನ ತಮ್ಮಂದಿರು ಯಾವ ಕಾಂಟ್ರಾಕ್ಟಿಗೂ ಬಂದಿಲ್ಲ ಸರ್ ದಯವಿಟ್ಟು ಇದನ್ನೆಲ್ಲ ಮಾಡ್ತಿರೋರು ಯಾರು ಯಾರು ಮಕ್ಕಳು ಅಂತ ಕರ್ನಾಟಕ ಜನಕ್ಕೆ ಗೊತ್ತು ದಯವಿಟ್ಟು ವೈಯಕ್ತಿಕ ದಾಳಿ ಮಾಡೋದನ್ನು ಬಿಡಿ ಸರ್ ಎಲ್ಲರ ಬಗ್ಗೆ ವೈಯಕ್ತಿಕ ದಾಳಿ ಮಾಡೋಕ್ಕೋದ್ರೆ ನನ್ನ ಹತ್ರನೂ ದಾಳಿ ಮಾಡೋಕ್ಕಾಗುತ್ತೆ ನಾನು ನಾವು ಮಾಡಲ್ಲ ಅಂತ ರಾಜಕಾರಣನ ಜನಕ್ಕೆ ಅಲ್ಟಿಮೇಟ್ಲಿ ಬೇಕಾರ್ದು ಅಭಿವೃದ್ಧಿ ಮಾತ್ರ ಅಭಿವೃದ್ಧಿ ವಿಚಾರ ಏನಾರ ಇತ್ತು ಅಂದರೆ ಅದನ್ನು ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ ನಾನು ಜನರ ಮುಂದೆ ಹೋಗ್ತೀನಿ ಈ ವೈಯಕ್ತಿಕ ದಾಳಿನ ದಯವಿಟ್ಟುಬಿಡಿ ನನಗೆ ಯಾಕಾಗಿ ಮೊನ್ನೆ ಘಟನೆಗೆ ನಂತರ ಇವರೆಲ್ಲರೂ ಕೂಡ ಜನಪ್ರತಿನಿಧಿಗಳಾಗಿರುವವರು ಆಗಿದ್ದವರು ಇಷ್ಟಾಗಿಯೂ ಕೂಡ ನನ್ನ ಮೇಲೆ ಯಾಕೆ ಆಕ್ರಮಣವನ್ನು ಮಾಡ್ತಿದ್ದಾರೆ ಅವ್ಯಾಹತವಾಗಿ ದಾಳಿಯನ್ನು ಮಾಡ್ತಿದ್ದಾರೆ ಅಂತಂದರೆ ಅವರಲ್ಲಿ ಕಾಡ್ತಾ ಇರುವಂಥ ಅಭದ್ರತೆ ಅದು ಸ್ಪಷ್ಟವಾಗ್ತಿದೆ ಅದು ಜನಕ್ಕೂ ಕೂಡ ಇದೆ ಇವರು ಇಷ್ಟು ರಾಜಕಾರಣದಲ್ಲಿ ಇಷ್ಟೆಲ್ಲ ಅನುಭವ ಇರುವಂಥವ್ರು ವ್ಯವಸ್ಥೆ ಯಾವ ರೀತಿ ನಡೀತದೆ ಯಾವ ರೀತಿ ವಿಧಾನಸಭೆ ಇರ್ಬೋದು ವಿಧಾನ ಪರಿಷತ್ ಇರ್ಬೋದು ಸಂಸತ್ ಇರ್ಬೋದು ಅದು ಫಂಕ್ಷನ್ ಆಗುತ್ತೆ ಅನ್ನೋದು ಮೇಲೂ ಕೂಡ ನನ್ನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳಿದರೆ ಇದ್ರ ಹಿಂದೆ ಅವರ ರಾಜಕೀಯ ದುರುದ್ದೇಶ ಇದೆ ಅನ್ನೋದು ಸ್ಪಷ್ಟವಾಗ್ತಾಯಿದೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾರೆ ಯಾವ ಎಂ ಟಾರ್ಗೆಟ್ ಮಾಡಲ್ಲ ಮೈಸೂರು ಎಂ ಪಿನೇ ಯಾವಾಗಲೂ ಟಾರ್ಗೆಟ್ ಯಾಕೆ ಮಾಡ್ತಾರೆ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ನಾನು ಇವ್ರ ಥರನೇ ಸೋಮಾರಿ ಸಿದ್ದು ಥರ ಕುತ್ಕೊಂಡ್ಬಿಟ್ಟು ಕೆಲಸ ಮಾಡ್ದಲೇ ಜನರನ್ನೆಲ್ಲ ಜಾತಿ ಜಾತಿನ ಎತ್ಕಟ್ಟುಕೊಂಡು ಈ ಕೆಲಸ ಮಾಡ್ಕೊಂಡಿರ್ಬೇಕಿತ್ತ ನಾನು ಅಭಿವೃದ್ಧಿ ರಾಜಕಾರಣ ಮಾಡಿದ್ದೀನಿ ಬೆಂಗಳೂರು ಮೈಸೂರು ಹೈವೇ ಮಾಡಿದ್ದೀನಿ ಒಂದು ಮೈಸೂರಿಂದ ಈಗ ಮಡಿಕೇರಿಗೆ ಹೈವೇ ಮಾಡ್ತಾ ಇರ್ಬೋದು ಇದೇ ಹುಣಸೂರಿಗೆ ಇನ್ ಇನ್ನೂರ ಹದಿಮೂರು ಕೋಟಿ ರೂಪಾಯಿನಲ್ಲಿ ಇನ್ನೂರ ತೊಂಬತ್ತು ನಾಲ್ಕು ಗ್ರಾಮಗಳಿಗೆ ಕುಡಿಯೋ ನೀರನ್ನ ಜಲ್ಜೀವನ್ ಮಿಷನಲ್ಲಿ ತಂದಿದ್ದೀನಿ ಇಲ್ಲಿವರೆಗೂ ಕೊಡೋಕ್ಕಾಗಿತ್ತ ಕಾಂಗ್ರೆಸ್ನವರಿಗೆ ಪಿರಿಯಾಪಟ್ಟಣದಲ್ಲಿ ಮುನ್ನೂರು ಮೂರು ಗ್ರಾಮಗಳಿಗೆ ಇನ್ನೂರ ಮೂವತ್ತೊಂಬತ್ತು ಕೋಟಿನಲ್ಲಿ ಕುಡಿಯೋ ನೀರನ್ನ ತರ್ತಾ ಇದ್ದೀನಿ ಇದಕ್ಕೆ ಇವತ್ತು ಕಾಂಗ್ರೆಸ್ನವ್ರಿಗೆ ಇಲ್ಲಿವರೆಗೂ ಮಾಡೋಕ್ಕಾಗಿತ್ತಾ ಟೊಬ್ಯಾಕೊ ಗ್ರೋವರ್ಸ್ಗೆ ಇರ್ಬೋದು ಅನಧಿಕೃತ ಬೆಳೆಗಾರರಿಗೆ ಕಮಿಷನ್ನು ಮತ್ತು ಪೆನಾಲ್ಟಿನ ಝೀರೋ ಮಾಡಿದ್ದೀನಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಲೈಸೆನ್ಸು ಕೊಡಿಸ್ತೀನಿ ಇದನ್ನು ಕಾಂಗ್ರೆಸ್ನವ್ರು ಇಲ್ಲಿವರೆಗೂ ಮಾಡೋಕ್ಕಾಗಿತ್ತ ಮಾಡೋಕ್ಕಾಗಿಲ್ಲ ಅವ್ರ ಕೇಳಿ ಮೈಸೂರು ರಿಂಗ್ ರೋಡನ್ನು ಕೂಡ ಮಾಡಿಸಿದ್ದೀನಿ ಅದನ್ನು ನ್ಯಾಷನಲ್ ಹೈವೇನು ಮಾಡ್ಕೊಂಡಿದ್ದೀನಿ ಏರ್ಪೋರ್ಟನ್ನು ತೊಗೊಂಡ್ಬಂದಿದ್ದೀನಿ ನಾನ್ನೂರ ಎಂಬತ್ತ್ಮೂರು ಕೋಟಿನಲ್ಲಿ ಮೈಸೂರು ಮೈಸೂರು ರೈಲ್ವೆ ಸ್ಟೇಷನ್ ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಹತ್ತು ಟ್ರೈನನ್ನು ತಂದಿದ್ದೀನಿ ದೇಶದಲ್ಲಿ ಯಾರು ಕೂಡ ಹತ್ತು ಟ್ರೈನನ್ನು ಒಬ್ಬ ಎಂ ಪಿ ತರಕ್ಕಾಗಿಲ್ಲ ಹತ್ತು ಟ್ರೈನನ್ನು ಮೈಸೂರಿಗೆ ತೊಗೊಂಡ್ಬಂದಿದ್ದೀನಿ ಇನ್ಲ್ಯಾಂಡ್ ಕಂಟೈನರ್ ಡಿಪೋನು ಮಾಡಿದ್ದೀನಿ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾನು ಮಾಡಿದ್ದೀನಿ ನಾನು ಯಾವತ್ತೂ ಕೂಡ ಇವ್ರ ಥರ ವ್ಯವಹಾರ ಮಾಡ್ಕೊಂಡಿರಲಿಲ್ಲ ನಾನು ಜನಕ್ಕೆ ಒಳ್ಳೇದಾಗಬೇಕನ್ನು ನಾನನ್ನು ಈ ಊರಿನಲ್ಲಿ ಬಂದಾಗ ಮೈಸೂರು ಮತ್ತು ಕೊಡಗಿನ ಜನ ನನ್ನನ್ನು ಏನು ಹಿನ್ನೆಲೆಯಲ್ಲಿ ಬಂದು ಅನ್ನೋ ಒಬ್ಬ ಪತ್ರಕರ್ತನಾಗಿ ಬಂದು ಅನ್ನೋ ಕೈ ಹಿಡಿದಿದ್ದಾರೆ ಅವರಿಗೆ ಅವ್ರ ಮನೆ ಮಗನಾಗಿ ಕೆಲಸ ಮಾಡಿದ್ದೀನಿ ಅವ್ರ ಅಣ್ಣ ತಮ್ಮಾಗಿ ಕೆಲಸ ಮಾಡಿದ್ದೀನಿ ಇದನ್ನು ಸಹಿಸ್ಕೊಳಕಾಗ್ತಿಲ್ಲ ಅದಕ್ಕೋಸ್ಕರ ಈ ರೀತಿ ದಾಳಿ ಮಾಡ್ತಾರೆ ಇದು ಮಾನವೀಯ ಸಂದೇಶದ ಜನವಾಹಿನಿ